ಜಗತ್ತಿನಲ್ಲಿ ನಿಜವಾಗಿ ಯಾವುದು ಸವಿ, ಯಾವುದು ಸಿಹಿ, ಯಾವುದು ಆಸ್ವಾದ್ಯ, ಆಸ್ವಾದನೀಯ ಆಗತ್ತೆ ಅಂತ ಕೇಳಿದರೆ ಅದಕ್ಕೆ ವಿವೇಕಿ ಹೇಳ್ತಾನೆ, ದಧಿ ಮಧುರಂ ಮಧುಮಧುರಂ ದ್ರಾಕ್ಷಾ ಮಧುರ ಸುಧಾಪಿ ಮಧುರೈವ ತಸ್ಯ ತದೇವ ಹಿ ಮಧುರಂ ಯಸ್ಯ ಮನೋ ಯತ್ರ ಸಂಲಗ್ನಂ. ಮೊಸರು ಸಿಹಿ ಸವಿಯದು ರುಚಿಕರ, ಇನ್ನು ಜೇನು ಸವಿ ಅದು ರುಚಿಕರ, ದ್ರಾಕ್ಷಿ ಸವಿ ಅದು ರುಚಿಕರ, ಅಮೃತವಂತೂ ರುಚಿಯಾದದ್ದೇ ಸವಿಯಾದದ್ದೇ. ಆದರೆ ವಾಸ್ತವ ಏನು ಗೊತ್ತಾ? ಯಾರ ಮನಸ್ಸು ಯಾವುದರಲ್ಲಿ ಸಂಲಗ್ನ ಆಗಿದೆಯೋ, ಅಂದರೆ ಯಾವುದನ್ನು ಅದು ಇಷ್ಟಪಡ್ತಾ ಇದೆಯೋ ಅದು ಆ ಮನಸ್ಸಿಗೆ ಮಧುರ ಅನ್ನೋದೇ ಕೊನೆಯ ಸಿದ್ಧಾಂತ ಆಗತ್ತೆ. ಹಾಗಾಗಿ ಲೋಕದ ಅಭಿರುಚಿಗಳು ಬೇರೆ, ರುಚಿಗಳು ಬೇರೆ. ಇದಿಷ್ಟು ರುಚಿಕರವಾದದ್ದು, ಆಸ್ವಾದನೀಯವಾದದ್ದು, ಆನಂದಕರವಾದದ್ದು ಅಂತ ಹೇಳೋದಕ್ಕೆ ಸಾಧ್ಯ ಆಗೋಲ್ಲ. ಒಬ್ಬೊಬ್ಬರ ರುಚಿ ಅಭಿರುಚಿ ಭಿನ್ನ ಅಂತ ಹೇಳ್ತಾನೆ ಈ ವಿವೇಕಿ. ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ 8050124365.